ಶ್ರೀಮಾತ್ರೇ ನಮಃ, ಗುರುಭ್ಯೋ ನಮಃ, ಹರಿ ಓಂ. ಜೀವನ ರಹಸ್ಯ ಅರಿವೇ ಗುರು ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫಲಶ್ರುತಿಯಲ್ಲಿ ಈ ವಿಷ್ಣು ಸಹಸ್ರನಾಮದಲ್ಲಿ ಈ ಇದು ನಮಗೆ ಒಂದು ಪೂಜಾ ಫಲ ಆಗಿರ್ಬೋದು, ಪುಣ್ಯದ ಫಲ ಇರ್ಬೋದು, ನಮಗೆ ಒಂದು ನಿಮಗೆ ಸ್ನೇಹಿತರು ಮುಖಾಂತರ ಒಂದು ಪ್ರಕೃತಿ ನಿಮಗೆ ಒಂದು ಮೆಸೇಜ್ ಮುಂಬರುವ ಮುಂಬರುವ ಶುಭ ಅಶುಭಗಳ ಫಲ ಫಲವಾಗಿ ಒಂದು ಸ್ನೇಹದ ರೂಪವಾಗಿ ನಿಮಗೆ ಒಂದು ಕಾಣಿಸ್ ಕಂಡು ಬರುತ್ತೆ. ಫಲಶ್ರುತಿಯಲ್ಲಿ ಫಲಶ್ರುತಿಯಲ್ಲಿ ಇತೀದಂ ಕೀರ್ತಯನ್ಯಸ್ಯ ಕೇಶವಸ್ಯ ಮಹಾತ್ಮನಃ ನಾಮ್ ನಾಮ್ ಸಹಸ್ರನಾಮ್, ನಾಮ್ ನಾಮ್ ಅಂದರೆ ಸಹಸ್ರ ನಾಮಗಳನ್ನು ದಿವ್ಯಾನಾಂ ಶೇಷೇಣ ಪ್ರತಿಕೀರ್ತಿತಂ ಪ್ರತಿಕೀರ್ತಿತಂ ಕೀರ್ತಿಯನ್ನೇ ಹೊಂದಿರುತ್ತೆ ಅಂತ. ಯಾ ಇದಂ ಶೃಣಾ ಯಾ ನಿತ್ಯಂ ಯಶ್ಚಾಪಿ ಪರಿಕೀರ್ತಿಯತ್ ನ ಶುಭಂ ಪ್ರಾಪ್ನೋತಿ ಕಿಂಚಿತ್ ಸೋ ಮಾ ಸೋಮೋತ್ರೇಹ ಚ ಮಾನವಃ ವೇದಾಂತೋ ಬ್ರಾಹ್ಮಣೋಸ್ಯಂತು ಕ್ಷತ್ರಿಯೇ ವಿಜಯೀ ಭವೇತ್ ವೈಶ್ಯೋ ಧನ ಸಮೃದ್ಧಿ ಶೂದ್ರ ಸುಖಮಾಪ್ನೋಯತ್ ಧರ್ಮಾರ್ಥಿ ಪ್ರಾಪ್ನೋತ್ ಧರ್ಮಂ ಅರ್ಥಾರ್ಥಿ ಚಾರ್ಥಮಾಪ್ನೋತ್ ಕಾಮಾನಾವಾಪ್ನೋತ್ ಕಾಮಿ ಪ್ರಜಾರ್ಥಿ ಚಾರ್ಥಮಾಪ್ನೋತ್ ಪ್ರಜಾಂ. ಫಸ್ಟು ಸ್ಟಾರ್ಟ್ ಮಾಡೋಣ. ವೇದಾಂತೋ ಬ್ರಾಹ್ಮಣೋಸ್ಯಂತು ಕ್ಷತ್ರಿಯೇ ವಿಜಯೇ ಭವೇತ್ತು. ಈ ಒಂದು ಲೈನಿಗೆ ಅರ್ಥ ಏನು ಅಂತಂದರೆ, ನಿಮಗೆ ಎಕ್ಸಾಂಪಲ್ ಹೇಳೋದಾದರೆ, ಪ್ರತಿ ಇವಾಗ ಒಬ್ಬ ಸ್ನೇಹ ಒಂದು ಸ್ಟಾರ್ಟ್ ಆಗುತ್ತೆ ಅಂತಂದರೆ, ಗುರುಗಳು ಗುರು ಇವಾಗ ನಾವು ಗುರುಕುಲದಲ್ಲಿ ಪಾಠ ಹೇಳ್ತಿರ್ಬೇಕಾದ್ರೇನೆ ಎಲ್ಲರಿಗಿಂತ ಕ್ರಿ ಅರ್ಜುನನ ತುಂಬ ಇಷ್ಟಪಡ್ತಿರ್ತಾನೆ ದ್ರೋಣಾಚಾರ್ಯ. ನೀನೇ ನೀನೇ ನನಗೆ ಪರಮ ಶಿಷ್ಯ ಆಗಬೇಕು, ಪರಮ ಶಿಷ್ಯ ಆಗಬೇಕು ಅಂತ. ಮುಂಬರುವ ದಿನಗಳಲ್ಲಿ ಗುರು ಅಂದರೆ ಸಾಕ್ಷಾತ್ ಬ್ರಹ್ಮ ವಿಷ್ಣು, ಗುರು ಬ್ರಹ್ಮ ಗುರು ವಿಷ್ಣು ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ ಹೇಳ್ತಾರೆ. ಇಲ್ಲಿ ಎಲ್ಲರಿಗೂ ಎಲ್ಲಾರನ್ನೂ ಇಷ್ಟಪಡಲಿಲ್ಲ. ಗುರುವನಲ್ಲಿ ಅತ್ಯಂತ ಶರಣಾಗತ ಭಕ್ತಿ. ಒಂದು ಸಾರಿ ಪರೀಕ್ಷೆ ಮಾಡಿ ಅವರು ಗುರುನ ನಿಂದಿಸಿದಾಗ, ನಿನಗೆ ಯಾಕೆ ದ ಅರ್ಜುನನ ಮೇಲೆ ತುಂಬ ಅಷ್ಟೊಂದು ವಿಪರೀತ ಪ್ರೇಮ, ಇಷ್ಟೊಂದು ಅಪಾರವಾದ ಭಕ್ತಿ ಇರೋದು ಅಂತ ಕೇಳಿದಾಗ ಒಂದ್ಸಾರಿ ಪರೀಕ್ಷೆನೂ ಮಾಡಿ ನೋಡ್ತಾನೆ. ಮಾರುವೇಷದಲ್ಲಿ ನೀರಲ್ಲಿ ಮುಳುಗಿ ಹೋಗ್ತಾ ಇದ್ದಾನೆ ಅನ್ನೋ ಥರ ತಾನೇ ಸೃಷ್ಟಿ ಮಾಡ್ಕೊತಾನೆ, ಒಬ್ಬ ಮುಷ್ಳೆ ರೂಪದಲ್ಲಿ ತನ್ನ ಕಾಲು ಹಿಡ್ಕೊಂಡಿದೆ ಅನ್ನೋ ಥರ. ಇವರೆಲ್ಲ ಬಾಣ ಬಿಲ್ಲು ಹುಡ್ಕಕ್ಕಂತ ಹೋಗ್ತಾರೆ. ಆದರೆ ಅರ್ಜುನ ನೇರವಾಗಿ ಅವ್ರನ್ನ ಅಂದರೆ ಒಂದು ಸಮರ್ಪಣೆ ಭಾವದಿಂದ ಯಾರು ಗುರುಕುಲದಲ್ಲಿ ತನ್ನ ಸಮರ್ಪಣೆ ಭಾವನ ಅಂದ್ರೆ ತನ್ನದು ಜನನ ಸ್ಮ ಮರಣ, ಈ ದೇಹ, ಜ್ಞಾನ, ಬುದ್ಧಿ ಎಲ್ಲದನ್ನೂ ತನಗೆ ಸಮರ್ಪಣೆ ಮಾಡೋದು ಅಂತ. ತನ್ನ ಸೇವೆ ಅಂದ್ರೆ ಬುದ್ಧಿಯಿಂದ ಆಯ್ತು, ಕರ್ಮದಿಂದ ಆಯ್ತು. ಅಂದ್ರೆ ನೀನು ದೇಹದಿಂದ ಕರ್ಮ ಮಾಡ್ತೀಯಲ್ಲ ಅಂದ್ರೆ ಸೇವೆ ಮಾಡ್ತೀಯ. ಬುದ್ಧಿ ಅಂದ್ರೆ ಮನಸ್ಸನ್ನೇ ಸಮರ್ಪಣೆ ಆತಗೆ. ಮನಸ್ಸು ಸಮರ್ಪಣೆ ಮಾಡಿದ್ದಕ್ಕೆ ತಕ್ಷಣ ಹೋದ. ಬಿಲ್ ಹುಡ್ಕೋ ಬಿಲ್ ಹುಡ್ಕನ ಅಂದ್ರೆ ನನ್ನ ನಾನು ಉಳಿಸ್ಕೊಂಡು ಆಮೇಲೆ ಗುರುನ ಹುಡ್ಕೊ ಉಳು ಉಳ್ಸನಂತ ಹೋಗಲ್ಲ. ಆ ರೀತಿ ಒಂದು ಗುರು ಹತ್ರ ಅಷ್ಟು ಸಮರ್ಪಣೆ ಭಾವ ಇದ್ದಿದ್ದಕ್ಕೆ ಅವನಿಗೆ ಅಮ್ಮ ಗುರುಗಳು ನಿಮ್ಗೆ ಈಗ್ಲೂ ಗುರುಗಳು ನಿಮಗೆ ಪರಿಚಯ ಆಗ್ತಾರೆ ಅಂತ ತಿಳ್ಕೊಳ್ಳಿ. ಗುರುಗಳು ನಿಮ್ಮನೆಗೆ ಬರೋದಾಗ್ಲಿ, ನೀವು ಅವ್ರ ಮನೆಗೆ ತುಂಬಾ ಜ್ಞಾನವಂತರಾಗ್ತೀರಾ, ಬುದ್ಧಿವಂತರಾಗ್ತೀರಾ. ಮುಂದೊಂದು ದಿನ ನೀವು ಒಂದು ದೊಡ್ಡ ಗುರು ಸ್ಥಾನದಲ್ಲಿ ನೀವು ನಿಮ್ಮನ್ನ ನೀವು ತೊಡಗಿಸ್ಕೊಂತೀರಾ ಅನ್ನೋ ಒಂದು ಅರ್ಥ ಅಡಗಿದೆ ಅದರಲ್ಲಿ. ವೇದಾಂತೋ ಬ್ರಾಹ್ಮಣೋಸಿ ಅಂತೂ ಕ್ಷತ್ರಿಯೇ ವಿಜಯಿ ಭವೇತು. ಅಂದ್ರೆ ಒಂದು ಕ್ಷತ್ರಿಯರನ್ನ ನೀನು ವಿಶ್ವಾಸ ಮಾಡ್ತಾ ಇದೀಯ ಅಂದ್ರೆ ನಿನ್ನ ಆ ಜೀವನದ ಆ ಒಂದು ಹೋರಾಟದಲ್ಲಿ ನೀನು ಜಯ ಗಳಿಸ್ತೀಯ ಅಂತ. ಇಲ್ಲಿ ನಿಮಗೆ ರಾಜಕಾರಣಿಗಳು ಪರಿಚಯ ಆಗ್ಬೋದು, ಅವರು ನಿಮ್ಮನ್ನು ಕರಿಬೋದು, ಏನೋ ಒಂದು ಮೀಟಿಂಗಿಗೆ ಬನ್ನಿ, ಅದಕ್ಕೆ ಬನ್ನಿ, ಇದಕ್ಕೆ ಬನ್ನಿ ಅಂತ ಕೇ ನೀವು ಯಾವುದೋ ಒಂದರಲ್ಲಿ ನೀವು ಜಯ ಗಳಿಸ್ತಾ ಇದ್ದೀರಾ, ದೊಡ್ಡದಾದ ಜಯ ನೀವು ನಿಮ್ಮ ಜೀವನದಲ್ಲಿ ಗಳಿಸ್ತೀರಾ ಅಂತಂದ್ರೆ ಈ ಕ್ಷತ್ರಿಯೇ ವಿಜಯೀ ಭವೇತು. ವೈಶ್ಯೋ ಧನ ಸಮೃದ್ಧಿ. ವೈಶ್ಯರಂದ್ರೆ ಸೆಟ್ರು, ಅದೇ ಕಪ್ಪಗಿರ್ತಾರೆ, ವ್ಯಾಪಾರ ಮಾಡ್ತಿರ್ತಾರೆ. ನಿಮ್ಗೆ ಎಕ್ಸಾಂಪಲ್ ಕೊಡೋಕ್ಕೆ ಸೆಟ್ರಿದ್ರೆ ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು. ವೈಶ್ಯೋ ಧನ ಸಮೃದ್ಧಿ ಯಾವಾಗ್ಲೂ ಅವ್ರಿಗೆ ಆ ಕನ್ಯಕಾ ಪರಮೇಶ್ವರಿ ಅವಳಿಗೆ ಅವಳು ವರ ಕೊಟ್ಟಿರ್ತಾಳೆ ಅವರಿಗೆ, ವೈಶ್ಯರಿಗೆ. ಆ ಒಂದು ಪ್ರತಿ ಒಂದು ಜಾತಿಗೆ ಅರ್ಥ ಇದೆ ರೀ, ಅರ್ಥ ಇದೆ. ಅರ್ಥ ಇಲ್ಲದೆ ಜಾತಿ ಇಲ್ಲ. ಎಲ್ಲ ವರ್ಣಗಳು ನಮಗೆ ಕಾಮನ ಬಿಲ್ಲು ರೂಪದಲ್ಲಿ ಕಾಣುತ್ತಲ್ಲ, ಆ ರೀತಿ ಎಲ್ಲ ವರ್ಣಗಳು ನಾವು ಬೆರೆತು ಜೀವನ ಮಾಡಿದಾಗ ಅಲ್ಲಿ ಕಾಮನ ಬಿಲ್ಲು ಮೂಡುತ್ತೆ. ಈ ನಡುವೆ ಬರೀ ವರ್ಣ ಭೇದಗಳು ಜಗಳ ಬರ್ತಾ ಇದೆ, ಎಲ್ಲಿ ಕಾಮನ ಬಿಲ್ಲೇ ಕಾಣಿಸ್ತಾ ಇಲ್ಲ ನಮಗೆ. ಕಾಮನ ಬಿಲ್ಲು ಕಾಣೋದಕ್ಕೆ ಪ್ರತಿಯೊಂದು ಪ್ರಕೃತಿ ನಮಗೆ ರೆಸ್ಪಾನ್ಸ್ ಮಾಡುತ್ತೆ ರೀ. ನಮಗೆ ನಮ್ಮ ಸಂತೋಷ ಪಟ್ಟಿದ್ದು ಪ್ರಕೃತಿ ನಮಗೆ ಕೊಡುತ್ತದು, ನಮಗೆ ಕೊಡುತ್ತೆ. ಅದು ಗುರ್ತಿಸೋ ಮೈಂಡು, ಆಲೋಚನೆ ಮಾಡೋ ವಿಧಾನ ಇದ್ರೆ ಮಾತ್ರ ಕಾಣಕ್ ಸಾಧ್ಯ ಇದು. ಆ ವೈಶ್ಯೋಧನ ಸಮೃದ್ಧಿ ಅಂದ್ರೆ ಬಾಲ್ಯದಲ್ಲಿ ನಿಮ್ಗೆ ಆ ಬಾಲ್ಯದಲ್ಲಿ ತಮಾಷೆ, ದೊಡ್ಡವರಾದ್ಮೇಲೆ ಅದು ಸೀರಿಯಸ್ ಆಗ್ಬೋದು. ಇವರು ನಿನ್ನ ಜೊತೆಗಾರರಾಗಿದ್ರೆ, ನಿಮ್ಮ ಸ್ನೇಹಿತರಾಗಿದ್ರೆ ಮುಂದೊಂದು ಅಕ್ಕದ ಮನೆ ಇರ್ಬೋದು, ಪಕ್ಕದ ಮನೆಯವರು ಇರ್ಬೋದು, ಮುಂದೆ ನಿಮಗೆ ಪಕ್ಕದಲ್ಲೇ ಇದೆ ಧನ ಸಮೃದ್ಧಿ ಆಗೋದು ಅನ್ನೋದಕ್ಕೆ ಪಕ್ಕದಲ್ಲಿರ್ತಾರೆ. ಎದುರುಗಡೆ ಇದ್ದಾರೆ ಅಂದ್ರೆ ನಿಮ್ಗೆ ಮುಂದೊಂದು ಕಾಲ ನಿನ್ಗೆ ಎದುರಾಗುತ್ತೆ ಇಂಥ ಒಂದು ಕಾಲ ಅಂತ ಹೇಳ್ಬಿಟ್ಟು ಹೇಳೋದು. ಧರ್ಮಾರ್ಥಿ ಪಾಪ್ನ ಧರ್ಮಾರ್ಥಿ ಪ್ರಾಪ್ನೋಯತ್ ಧರ್ಮಂ ಅರ್ಥಾರ್ಥಿ ಚಾರ್ಥಂ ಅಪ್ನೆ ಚಾರ್ತಮಾಪ್ನೇತು ಅಂದ್ರೆ ನೀನು ಅರ್ಥಪೂರ್ಣವಾಗಿ ಸ್ವೀಕರಿಸ್ತಾ ಇದೀಯ ಅವ್ರನ್ನ, ಸ್ನೇಹನ ಧರ್ಮದಿಂದ ಇಲ್ಲ ಅರ್ಥದಿಂದ ಅರ್ಥ ಮಾಡ್ಕೊತಾ ಇದೀಯಾ, ಯಾರನ್ನ ಯಾವ ರೀತಿ ನೀನು ಸ್ನೇಹ ಮಾಡ್ತಾ ಇದೀಯಾ ಅದೇ ನಿನಗೆ ಪ್ರಾಪ್ತ ಆಗುತ್ತೆ ಅಂತ. ಕಾಮಾನ ಮಾಪ್ನೋಯತ್ತು ಕಾಮಾನ ವಾಪ್ನೋಯತ್ ಕಾಮಿ ಪ್ರಜಾರ್ಥಿ ಚಾರ್ಥ ಮಾಪ್ನೋಯತ್ ಪ್ರಜಾಂ ಕಾಮಪ್ರದಂ. ಕಾ ಇದರಲ್ಲಿ ಇದರಲ್ಲಿ ವಿಷ್ಣು ಸಹಸ್ರನಾಮದಲ್ಲೇ ಮತ್ತೆ ಕಾ ಇದು ಲಲಿತಾ ಸಹಸ್ರನಾಮದಲ್ಲೂ ಕಾರಣ ಕಾರಣ ಮತ್ತು ಕಾಮಕೇಲಿ ತರಂಗಿತ ಅಂತ ಕೊಟ್ಟಿದ್ದಾರೆ. ನೋಡಿ, ಪ್ರಾಣಿಗಳಲ್ಲಿ ಈಗ ಕಾಮ ಅಂತ ಅಂದರೆ ನೋಡಿ, ನಮಗೆ ಸೃಷ್ಟಿಗೆ ನಮಗೆ ಕಾಮ ಬೇಕೇ ಬೇಕು ಅಲ್ವಾ? ಆಸೆ ಅನ್ನೋದಿದ್ರೇನೆ ಅಲ್ಲೊಂದು ಒಂದು ವಸ್ತು ಹುಟ್ಟಿದು, ಒಂದು ವಸ್ತು ಹುಟ್ಟುತ್ತೆ ಅಂದರೆ ಅದಕ್ಕೆ ನಮ್ಮ ಆಸೆನೇ ಕಾರಣ. ಕಾಮ ಅಂದರೆ ಆಶಿಸೋದು. ಕಾಮ ಅಂದರೆ ನಮಗೆ ಒಂದು ಮಗು ಸೃಷ್ಟಿಯಾಗಬೇಕಂದ್ರೆ ಗಂಡ ಹೆಂಡತಿ ನಡುವೆ ಒಂದು ಕಾಮ ಪ್ರಚೋದನೆ ಆದರೆ ಆ ಎರಡು ವೀರ್ಯಗಳ ದೇಹ ಸಂಪರ್ಕದಿಂದ ಅದು ಎರಡು ಒಂದಾಗಿ ಒಂದು ಮಗು ಸೃಷ್ಟಿಯಾಗುತ್ತೆ. ಆದರೆ ಅಲ್ಲಿಗೆ ಸ್ಟಾಪ್ ಆಗಬೇಕು. ಮುಂದುವರ್ಸಿದಾನಲ್ಲ ಭಗವಂತ, ಅದಕ್ಕೆ ಅರ್ಥ ಇಲ್ವಾ? ಮುಂದೆ ಅರ್ಥ ಇದೆ, ಅರ್ಥ ಇದೆ ಅಂತ ತಿಳ್ಕೊಂಡ್ರೆ ಅರ್ಥ ಆಗುತ್ತೆ, ಅರ್ಥ ಆಗಿಲ್ಲ ಅಂದ್ರೆ ಅದು ಅರ್ಥ ಆಗಲ್ಲ. ಕೆಲವರು ಯಾವುದೋ ಒಂದು ಉದ್ಯೋಗದಲ್ಲಿ ಯಾವುದೋ ಒಂದು ಇದರಲ್ಲಿ ತುಂಬ ನಿಮಗೆ ಕಾಮ ಪ್ರಚೋದನೆ ಕೊಡ್ತಿದ್ದಾರೆ ಅಂತ ತಿಳ್ಕೊ. ನೀವು ಒಂದು ಫಿಲಮ್ ತೆಗಿಯಕ್ಕೆ ಹೋಗ್ಬೋದು, ಆದರೆ ನೀವು ರೆಸ್ಪಾನ್ಸ್ ಮಾಡಬಾರ್ದು ರೀ. ನಿಮ್ಮ ಮನಸ್ಸು ಪರಿಶುದ್ಧವಾಗಿತ್ತು ಅಂತಂದರೆ ಅದು ಪ್ರಚೋದನೆ ಆದರೆ ಅಲ್ಲಿ ಇಗ್ನೋರ್ ಮಾಡಿಕೊಂಡು ನಾವು ಅಲ್ಲಿಂದ ನಾವು ಹೆಂಗೆ ಜಾರ್ಕೋಬೇಕು ಆ ರೀತಿ ಬಂದರೆ ಭಗವಂತ ನೀನು ಈ ಕಾಮನ ಧರ್ಮಕ್ಕೋಸ್ಕರ ಹಿಡಿದಿಟ್ಕೊಂಡಾಗ ಏನಾಗುತ್ತೆ, ಅದರಿಂದ ಒಂದು ಅಪೂರ್ವವಾದ ಸೃಷ್ಟಿ ಅಲ್ಲಿ ನಿಮಗೆ ಮೊದಲಾಗುತ್ತೆ. ಅಲ್ಲಿ ನಿಮಗೆ ಒಂದು ಬೀಜ ಬಿತ್ತು ಅಂತ ತಿಳ್ಕೊಳ್ಳಿ. ಈಗ ಯಾರಾದರೂ ನೀವು ಹೊಸದಾಗಿ ಒಂದು ಏರಿಯಾದಲ್ಲಿ ಶಿಫ್ಟ್ ಆಗ್ತೀರಾ, ಒಂದು ಊರು ಬದಲಾವಣೆ ಆಗ್ಬೋದು, ಒಂದು ಉದ್ಯೋಗಕ್ಕೆ ಬದಲಾವಣೆ ಆಗ್ಬೋದು, ಅಲ್ಲಿ ನೀವು ಶಾಶ್ವತ ಸ್ಥಿರವಾಗಿರ್ತೀರಾ ಅನ್ನೋದಕ್ಕೆ ಇದೊಂದು ರೆಸ್ಪಾನ್ಸ್ ಕೊಡ್ತಾನೆ. ಎಲ್ಲರ ಜೀವನದಲ್ಲಿ ನಡೆಯುತ್ತೆ ನಡೆಯಲ್ಲ ಅದೆಲ್ಲ ಪ್ರಶ್ನೆ. ತುಂಬ ದೊಡ್ಡದಾಗಿ ನೀವು ನೆಲೆ ನಿಲ್ತೀರಾ ಅಂದಾಗ ಈ ಒಂದು ಪ್ರಚೋದನೆ ನಡೆಯುತ್ತೆ. ಪ್ರಾಣಿಗಳಿಗೆ ನೋಡಿ, ಮಗು ಹುಟ್ಟ ಟೈಮಲ್ಲಿ ಮಾತ್ರ ಪ್ರತಿ ಪ್ರಾಣಿಗಳಿಗೆ ಆ ಕಾಮನ ಸೃಷ್ಟಿಗೆ ಮಾತ್ರ, ಆ ಸೃಷ್ಟಿ ಮಾಡುವಾಗ ಮಾತ್ರ ಅದಕ್ಕೆ ಪ್ರಚೋದನೆ ಬಂದು ಅವು ಸಂಪರ್ಕ ಬೆಳೆಸ್ಕೊಂಡು ಮಗು ಆಗಿದ ತಕ್ಷಣ ಸ್ಟಾಪ್ ಆಗುತ್ತೆ. ಮತ್ತೆ ನೆಕ್ಸ್ಟು ಅದಕ್ಕೆ ಅದಕ್ಕೊಂದು ಕಾಲ ಅಂತ ಕಾಲ ಪರಿಮಿತಿ ಇಟ್ಟಿದ್ದಾನೆ. ಆದರೆ ನಿತ್ಯ ಯವನ ಥರ ನಮ್ಮ ಮಾನವ ಜನ್ಮಕ್ಕೆ ಇಟ್ಟಿದ್ದಾನಂದ್ರೆ ಇದರಲ್ಲಿ ಇಷ್ಟು ಮರ್ಮ ಅಡಗಿದೆ.
ಕಾರಣ ಕಾರ್ಯಕಾರಣ ಸಂಯುಕ್ತ ಕಾಮಕೇಲಿ ತರಂಗಿತ ಅಂತ ಹೇಳ್ಬಿಟ್ಟು ಕೆಲವೊಂದು ಇದಾವೆ ಆ ವರ್ಡು. ಅದು ತಕ್ಷಣ ಈಗ ತಕ್ಷಣಕ್ಕೆ ಐಡಿಯಾ ಬರ್ತಾ ಇಲ್ಲ, ಅದ್ರ ಮೇಲೆ ಪ್ಲಾನ್ ಇರಲಿಲ್ಲ ನನಗೆ. ಹೇಳ್ತಾ ಅದು ಬಂತು, ಬಂದಿದ್ದಕ್ಕೆ ಹೇಳ್ತಾ ಇದ್ದೀನಿ. ಈ ಈ ಥರ ಒಂದು ನಮಗೆ ಯಾವುದನ್ನ ಒಂದು ಮನೆಗೆ ಬಂದಾಗ ಈ ಆ ಏರಿಯಾದಲ್ಲಿ ಆ ಏರಿಯಾದಿಂದ ಒಬ್ಬ ಸ್ವಂತ ಮನೆಯವ್ರು ಬಂದು ನಮ್ಮ ಹತ್ರ ಇಲ್ಲೇ ಮ ಇದ್ದೀರಾ ಅಂತ ಹೇಳ್ಬಿಟ್ಟು ಏನೋ ಹೇಳೋದು, ಇನ್ನೇನೋ ಪ್ರಚೋದನೆ ತೋರ್ಸಕ್ಕೆ ಬರೋದು, ಆ ರೀತಿ ಒಂದು ಮಾಡಿದಾಗ ಸುಮ್ಮನೆ ನಮ್ಮ ಮನಸ್ಸಲ್ಲಿ ನಾವು ಸರ್ಕೊಂತೀವಿ. ಅವ್ರ ಮನಸ್ಸಲ್ಲಿ ಕಾಮನ್ ಇಂಥ ಜನಗಳು ಕಾಮನ್ ಎಲ್ಲ ಕಡೆ ಇದ್ದೇ ಇರ್ತಾರೆ ಬಿಡು ಅಂದ್ಕೊಂಡು ಸುಮ್ಮನೆ ಹಾಕ್ತೀವಿ. ಆಗ ಅಲ್ಲಿ ಒಂದು ಆ ಧರ್ಮ ನಿಗ್ರಹ, ಇಂದ್ರಿಯ ನಿಗ್ರಹ, ಇಂದ್ರಿಯ ನಿಗ್ರಹಕ್ಕೆ ಶಕ್ತಿ ಇಲ್ಲೇನ್ರಿ? ಒಂದು ಈ ಅಮೃತ ಮಥನ ಮಾಡೋದು ಆಮೆ, ಆಮೆ ಏನು ಏನ್ ರೆಪ್ರೆಸೆಂಟ್ ಮಾಡುತ್ತೆ, ಏನ್ ರೆಪ್ರೆಸೆಂಟ್ ಮಾಡುತ್ತೆ ಅಂದ್ರೆ, ಆಮೆ ಅನ್ನೋದು ನಮ್ಮ ಕೈ, ಕಾಲು, ಜನನೇಂದ್ರಿಯ, ಅದರದ್ದು ಡೊಪ್ಪೆ ಒಳಗಡೆ ಅದು ಅವಶ್ಯಕತೆ ಇದ್ದಾಗ ಮಾತ್ರ ಆಚೆ ತರುತ್ತೆ, ಮಿಕ್ಕಿದ ಟೈಮಲ್ಲಿ ಒಳಗೆ ಎಳ್ಕೊಳ್ಳುತ್ತೆ. ಇಂದ್ರಿಯ ನಿಗ್ರಹ, ಇಂದ್ರಿಯ ನಿಗ್ರಹದ ಮೇಲೆ ನೀನು ಅಮೃತ ಮಥನ ಮಾಡು. ಆಗ ಫಸ್ಟು ಕಹಿ ಬರುತ್ತೆ ಅಂದ್ರೆ ಆಗ ಈ ತರ ಕಹಿ ಬರುತ್ತೆ, ಆಮೇಲೆ ಅಮೃತ ಬರುತ್ತೆ. ಕಹಿ ಬಂದಿದ್ದು ಆ ಕಾರ್ಕೋಟಕ ವಿಷ, ಆ ಆ ಮೃತ್ಯು ಮೃತ್ಯು ಮೃತ್ಯುಂಜಯ ಆ ಪರಮಶಿವ ಅದನ್ನ ಸೇವಿಸಿ ಒಂಬತ್ತು ನಾಗಗಳಿಗೆ ಅದನ್ನ ಹಂಚಲ್ಪಡುತ್ತೆ. ಆ ಒಂಬತ್ತು ನಾಗಗಳು ನಮ್ಮ ಈ ನವಗ್ರಹ ಸಂಬಂಧಪಟ್ಟಿದ್ದಿರ್ಬೋದು. ಪ್ರತಿಯೊಬ್ಬರು ಸರ್ಪರೂಪನೇ, ನಮ್ಮ ವೀರ್ಯನು ಸರ್ಪರೂಪದಲ್ಲೇ ಇರೋದು. ನಮ್ಮಲ್ಲೇ ಅಡಗಿ ಆ ವೀರ್ಯಾಣು ವೀರ್ಯಾಣು ರೂಪದ ನಮ್ಮ ಡಿ ಎನ್ ಎ ಸತಿ ನಮ್ಗೆ ಹೆಂಗಿದೆ ಹೇಳಿ, ಆ ಸರ್ಪದ ಕಲ್ಲು, ಈ ನಾಗರ ಕಲ್ಲು ಇದೆಯಲ್ಲ ಅದೇ ರೀತಿ ಇರೋದು. ದೇವನ್ ದೇವತರು ಈ ಅಮೃತಕ್ಕೋಸ್ಕರ ಅಮೃತ ಮಥನ ಮಾಡಿದ್ರು ನೋಡ್ರಿ. ಪ್ರತಿಯೊಂದು ಒಂದು ಒಂಥರ ಅದ್ಭುತವಾಗಿ ಆಲೋಚನೆ ಮಾಡೋದಕ್ಕಿಂತ ನಾವು ಕ್ಯಾಜುವಲ್ ಆಗಿ ಅರ್ಥ ಮಾಡ್ಕೊಂಡ್ರೆ ನೀಟಾಗಿ ಅರ್ಥ ಆಗುತ್ತೆ. ಕೆಲವು ಪುರಾಣ ಕಥೆಗಳು ನಮ್ಗೆ ಅಷ್ಟು ಬೇಗ ಅರ್ಥ ಆದ್ರೆ ಈಸಿಯಾಗಿ ಮೋಕ್ಷ ಪಡಿತಾನೆ. ಅದಕ್ಕಾಗಿ ಇಷ್ಟು ಗೂಢಾರ್ಥ ಇಟ್ಟಿದ್ದಾನೆ. ಅದು ಅರ್ಥ ಮಾಡ್ಕೊಳ್ಳೋ ಯೋಗ್ಯತೆ ಯಾರಿಗೆ ಬರುತ್ತೆ ಅಂದ್ರೆ ದೈವ ಪೂಜೆ, ಸನ್ಮಾರ್ಗದಲ್ಲಿ ಇರೋನಿಗೆ, ಸತ್ಯ ಸತ್ಯ ಧರ್ಮ ನಿತ್ಯ ಪರಿಶುದ್ಧತೆಯನ್ನು ಒಂದು ದಾನ ದಾನ ಧರ್ಮ ನಿಷ್ಠೆ ಪ್ರದಾಯಕವಾಗಿ ಬದುಕಿದವರಿಗೆ ಮಾತ್ರ ಇದು ಸಾಧ್ಯ ಆಗುತ್ತೆ. ಆ ಒಂದು ಸಾಧ್ಯತನ ಈ ಒಂದು ಜ್ಞಾನ ಎಲ್ಲರಿಗೂ ಆ ಸಾರಾಂಶನ ಹಿಡಿಯೋದಕ್ಕೆ ಸಾಧ್ಯ ಇಲ್ಲ. ಎಲ್ಲರಿಗೂ ಆ ಸಾರಾಂಶ ಸಿಕ್ಬಿಟ್ರೆ ಪ್ರತಿಯೊಬ್ಬನು ಯೋಗಿ ಆಗ್ಬಿಡ್ತಾನ್ರಿ, ಪ್ರತಿಯೊಬ್ಬನು ಆ ಒಂದು ಶಕ್ತಿ ಪಡ್ಕೊಂಡ್ಬಿಡ್ತಾನೆ. ಅದಕ್ಕೆ ಯಾರ್ಯಾರಿಗೆ ಅಷ್ಟಷ್ಟೇ ಬೇಕು ಅಂತ ನೋಡಿ, ವಿಷ್ಣುಮೂರ್ತಿ ಬಂದ್ಬಿಟ್ಟು ಅವರು ಕದ್ದು ತಿನ್ನಕ್ ಹೋದಾಗ ರುಂಡ ಕತ್ತಿಸಿದ್ರು ಅಂತ ಹೇಳ ಹೇಳ್ತಾರಲ್ಲ, ಆ ರೀತಿ ಅವರು ಇಂದ್ರಿಯ ನಿಗ್ರಹಗಳಿಲ್ಲದೆ ಯಾರು ಅಮೃತಪಾನ ಮಾಡೋದಕ್ಕೆ ಸಾಧ್ಯ ಇಲ್ಲ. ನೋಡಿ, ಈಗ ಕೆಲವ್ರಿಗೆ ಶುಗರ್ ಬರುತ್ತೆ, ಬಿ ಪಿ ಬರುತ್ತೆ. ಒಂದು ಎಕ್ಸಾಂಪಲ್ ಹೇಳ್ತೀನಿ, ಬಿ ಪಿ ಯಾರಿಗೆ ಬರುತ್ತೆ ಗೊತ್ತಾ? ನೀನು ಸೈಲೆಂಟ್ ಆಗಿದ್ರು ಇನ್ನೊಬ್ರಿಗೆ ನೀನು ಕೋಪ ತರಿಸ್ತೀಯಲ್ಲ, ಅವರಲ್ಲಿ ಕೋಪನ ಆ ಕೋಪನ ಆ ಬರೋದಕ್ಕೆ ನೀನು ಕಾರಣ ಆದ್ರೆ, ನೀನು ನೋವು ಕೊಡ್ತಾ ಇದೀಯ ಅಂದ್ರೆ, ಅವರು ನಿನ್ನ ನೋವನ್ನ ಸಹಿಸ್ಕೊಂಡಿದಾರಂದ್ರೆ ನಿನಗೆ ಬರುತ್ತೆ ಬಿ ಪಿ. ಅಡ್ಮಿಟ್ ಆಗಿದ್ದಾನೆ ಪಕ್ಕ, ಯಾರನ್ನ ಬೈದಪ್ಪ ಅಂತ ಕೇಳ್ರಿ, ಮುಲಾಜಿಲ್ದಂಗೆ ಕೇಳ್ರಿ, ಹೊರಗ್ ಬೀಳ್ತಾರೆ. ಏನ್ ಮಾಡ್ಕೊಂಬಂದೆ, ನೈಟ್ ಏನ್ ನಡೀತು ಅಂತ ಕೇಳಿ ರಾತ್ರನ್ ರಾತ್ರಿ ಹಿಂಗ್ ಮಾಡ್ಕೊಂಡು ಅಲ್ಲಿ ಅಡ್ಮಿಟ್ ಆಗಿರ್ತಾರೆ. ದುಡ್ಡಿಗೋಸ್ಕರ ಬಿ ಪಿ ತರಿಸಿರ್ತಾರೆ, ಈ ತರ ಆಗಿರ್ತಾರೆ. ಆಮೇಲೆ ಶುಗರು ಮನೆಗಿರೋರ್ ಮೇಲೆ, ಈ ಮಕ್ಳ ಮೇಲೆ, ಈಗ ಈಗ ಜನ್ರೇಷನ್ ಅಲ್ಲಿ ಬಿಡಿ ಪ್ರೀತಿ ಹಂಚಕ್ಕೆ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ಅವರ ನಡವಳತೆ ನಮಗಿಷ್ಟ ಆಗಲ್ಲ, ನಮ್ ನಡವಳತೆ ಅವ್ರಿಗಿಷ್ಟ ಆಗಲ್ಲ. ಆದ್ರೆ ಅದನ್ನ ಮೈಂಡಲ್ಲಿ ಇಟ್ಕೋಬಾರ್ದ್ರಿ. ಮೈಂಡಲ್ಲಿ ಇಟ್ಕೊಂಡ್ರೆ ನಮ್ಮ ಆರೋಗ್ಯ ನಾವು ಹಾಳಾಗೋಗುತ್ತೆ. ಯಾವಾಗಪ್ಪ ಭಗವಂತ ನಿನಗ್ ಬಿಟ್ಟಿದ್ದು ಇದು ಏನಪ್ಪ ಇದು, ಇದ್ರ ಪರಿವ ಪರಿವರ್ತನೆ ಏನು ಅಂತ ಭಗವಂತನಿಗೊಪ್ಸಿ ನೀವು ನಿರ್ಮಲವಾಗಿ ಇರೋದು ಕಲಿಬೇಕು. ಆವಾಗ ಈ ಶುಗರ್ ಬರೋದು ಮಧುಮೇಹ ರೋಗ ಅಂದ್ರೆ, ಅದು ಮಧು ಅಂದ್ರೆ ಏನು, ಜೇನುಗೂಡು ಅಂತ. ಅದು ಜೇನು ಗೂಡು ಕಟ್ಟುತ್ತೆ, ಆದ್ರೆ ಅದರದ್ದು ಸವಿ ಇದು ಸವಿಯಲ್ಲ. ಅಂದ್ರೆ ನೀನು ಅಲ್ಲಿ ಪ್ರೀತಿಗಿರಲ್ಲ ಅಂತ ಅದರ ಅರ್ಥ. ಯಾರು ಶುಗರ್ ಪೇಷಂಟ್ಗಳಿದಾರೋ ನಿಮಗೆ ನೀವು ತಿಳ್ಕೊಳ್ಳಿ, ಬೈಕೊಂಡ್ರೂ ತೊಂದರೆ ಇಲ್ಲ, ನನಗೆ ಕ ಬ್ಯಾಡ್ ಕಮೆಂಟ್ ಇಟ್ಟರು ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಕರ್ಮ ಬುದ್ಧಿ ಕರ್ಮಾನುಸಾರ, ಚಿತ್ತ ಶಿವನಿಚ್ಛೆ, ಅದು ನಿಮ್ಮ ನಿಮಗೆ ಸ್ವಯಕ್ತಿ. ತಿಳ್ಕೊಂಡ್ರೆ ನೀವು ಉದ್ಧಾರ ಆಗ್ತೀರಾ, ತಿಳ್ಕೊಂಡಿಲ್ಲ ಅಂದ್ರೆ ಕಷ್ಟದಲ್ಲಿ ಬೀಳ್ತೀರಾ ಅಷ್ಟೇ, ಬೇರೆ ಏನಿಲ್ಲ. ಬೈದ್ರು ಅಂತ ತಿಳ್ಕೊಂಡ್ರೆ ನಿಮ್ಮಿಷ್ಟ ಅದು. ಈ ರೀತಿನೇ ಇರೋದು, ಕರ್ಮದ ಅನುಸಾರವಾಗಿ ನಮಗೆ ಕಾಯಿಲೆಗಳು ಬರೋದು. ಈಗ ಆಕ್ಸಿಡೆಂಟ್ ಆಯ್ತು ಅಂತ ತಿಳ್ಕೊಳ್ಳಿ, ಆಕ್ಸಿಡೆಂಟ್ಗೂ ಕಾರಣ ಏನು ಗೊತ್ತಾ? ನೀವು ವಿನಾಕಾರಣ ಪ್ರೆಷರ್ ಕೊಟ್ಟು ಅವ್ರಿಗೆ ನಾನಾ ರೀತಿ ಹಿಂಸೆ ಕೊಟ್ಟಿರ್ತೀರ, ಒತ್ತಡ ಮಾಡಿರ್ತೀರ, ದುಡ್ಡು ಬೇಕೇ ಬೇಕು ಅನ್ನೋ ಒಂದು ಒತ್ತಡ ಹಾಕ್ಬೋದು. ಆ ರೀತಿ ಹಾಕಿದಾಗ ನೀವು ಇಮ್ಮಿಡಿಯೇಟ್ಲಿ ಎಷ್ಟು ದುಡ್ಡುಗೋಸ್ಕರ ಪ್ರೆಷರ್ ಹಾಕಿರ್ತೀರೋ ಅಷ್ಟೇ ದುಡ್ಡು ಹಾಸ್ಪಿಟ್ಲಿಗೆ ಖರ್ಚು ಮಾಡ್ತೀರಾ. ಎಷ್ಟು ರೇಗಾಡಿರ್ತೀರೋ ಅಷ್ಟು ನಿಮಗೆ ರೇಗುತ್ತೆ. ಆ ರೀ ಆ ರೀತಿಯಲ್ಲೇ ಇದು ಬರೋದು, ಹಾಗೆ ಆಗೋದು ಇದು. ಆಮೇಲೆ ಲವ್ ಮ್ಯಾರೇಜ್ಗೆ ಕಾರಣಗಳೇನು ಗೊತ್ತಾ? ನಿಮ್ಮ ಮನೆಯಲ್ಲಿ ಹಿರಿಯವರು ಏನೋ ಒಂದು ಕರ್ಮ ಮಾಡೇ ಇರ್ತಾರೆ, ಯಾರೇ ಆಗಲಿ ಮಾಡೇ ಇರ್ತಾರೆ.
ಇಂಥ ಸಂದರ್ಭ ಬರುತ್ತೆ. ಯಾಕಂದ್ರೆ ಅವ್ರು ನಮ್ಮನ್ನು ಹೊಂದ್ಕೊಳ್ಳಲ್ಲ. ಇಂಥ ಒಂದು ಕರ್ಮಕ್ಕೆ ಈಗ ಮಕ್ಕಳು ಹೊಂದ್ಕೊಂಡಿಲ್ಲ ಅಂದ್ರೆ ಆ ಹೊಂದ್ಕೊಳ್ದಿರೋ ಹೆಣ್ಮಕ್ಳೇ ಮನೆಗೆ ಬರೋದು. ಇನ್ನು ಅಂಥವ್ರ ಮನೆಗೆ ಬಂದ್ರೆ ಏನಾಗುತ್ತೆ, ನಮಗೆ ಕಷ್ಟಗಳು, ನಷ್ಟಗಳು, ಒಂಥರ ಮನಸ್ತಾಪಗಳು ಬರೋದು ಗ್ಯಾರಂಟಿ ಅಲ್ವಾ? ಈ ರೀತಿ ಜೀವನ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಜೀವನ ಸ್ಟಾರ್ಟ್ ಆದಾಗ ಏನಾಗುತ್ತೆ, ನಾವು ನೆಮ್ಮದಿ ಬೇಕು ಅಂತಂದ್ರೆ ಟೆನ್ಷನ್ ತೊಗೊಂಡ್ರೆ ನೆಮ್ಮದಿ ಬರಲ್ಲ. ಆ ಟೆನ್ಷನ್ ಅಲ್ಲೇ ಬಿಡಬೇಕು. ಈಗ ಈ ಸಮಯ ಕಳೀತಾ ಮುಗಿಲಿಪ್ಪ ಮುಗಿಲಿ, ಆಸೆ ಎಕ್ಸ್ಪೆಕ್ಟೇಷನ್ ಇಟ್ಕೊಳಕ್ ಹೋದ್ರೆ ನಮಗೆಲ್ಲ ದುಃಖನೇ ರೀ. ಅವ್ರು ನಮ್ಮನ್ನು ಪ್ರೀತಿಸಿಲ್ಲ, ಅವ್ರು ನಮ್ಮನ್ನು ಗೌರವ ಕೊಡ್ತಾ ಇಲ್ಲ ಅಂದ್ರೆ ನಮಗೆ ದುಃಖ ತಪ್ಪಿದ್ದಲ್ಲ. ಈ ಒಂದು ಕರ್ಮಕ್ಕೆ ಈ ರೀತಿ ಆಗುತ್ತೆ. ಸ್ನೇಹಿತರು ಅಂತಂದು ಹೇಳ್ಬಿಟ್ಟು ಮನೆ ಕರ್ಕೊಂಬರೋದು, ಹಾ ಅರ್ಥಾರ್ಥಿ ಚಾರ್ಥ ಮಾಪ್ನಾಯತ್ ಧರ್ಮಾರ್ಥಿ ಚಾರ ಮಾಪ್ನಾಯತ್ ಅಂತ ಹೇಳ್ಬಿಟ್ಟು ಬಂತಲ್ಲ, ಆ ಅದು ನೀನು ಅವ್ರನ್ನ ಅಂದ್ರೆ ಕಾಮಿಸ್ಕೊಂಡು ನೀನು ಕರ್ಕೊಂಡು ಬಂದು ನೀನು ನಿನ್ನ ತಟ್ಟೆಲಿ ಊಟ ಮಾಡೋದು, ನೀನು ಅವ್ರ ಮನೆಗೆ ಹೋಗಿ ಊಟ ಹಂಚ್ಕೊಂಡು ಬರೋದು. ತಟ್ಟೆಲಿ ಊಟ ಹಂಚ್ಕೊಂಡು ಅಂದ್ರೆ ಗ್ಯಾರಂಟಿ ನೋಡಿ, ನಿಮ್ಮ ಮನೇಲಿ ಆ ಕ್ಯಾಸ್ಟವರು ಅಂತ ಅಂಥ ಕ್ಯಾಸ್ಟ್ನವರೇ ನಿಮಗೆ ಸಂಬಂಧ ಬೆಳೆಸ್ಕೊಂಡು ಬರ್ತಾರೆ. ಅವರೇ ಅಂತಲ್ಲ, ಅಂಥ ಕ್ಯಾಸ್ಟ್ನವರು ನಿಮಗೆ ಎಂಟ್ರಿ ಕೊಡ್ತಾರೆ ಅಂತ ಮುನ್ಸೂಚನೆಯಾಗಿ ನೀವು ಈ ರೀತಿ ನೀವು ವರ್ತಿಸಿರ್ತೀರ. ಆದ್ರೆ ನೀವೇ ಜಗಳ ಮಾಡ್ತೀರಾ ಮಕ್ಕಳ ಮೇಲೆ. ಮಾಡಿರೋದು ನೀವು ಪದ್ಧತಿನ ಚೇಂಜ್ ಮಾಡ್ಕೊಂಡು, ಕಾಲ ಬದಲಿ ಆಗಿದೆ, ನಾವು ಕಲ ಬದಲಿ ಮಾಡ್ಕೋಬೇಕು. ನೀ ನಾನು ಜಾತಿ ಭೇದ ಅಂತ ಅಲ್ಲ, ನಿಜವಾಗ್ಲೂ ಹೇಳ್ತೀನಿ, ಜಾತಿ ಮತ ಭೇದ ಎಲ್ಲವೂ ಮಾಡಿರೋದು ನಮ್ಮ ಹಿತಕ್ಕೋಸ್ಕರನೇ. ಆದ್ರೆ ಅವ್ರನ್ನ ದೂಷಿಸಿ ನೀನ್ ಬೆಳಿ ಅಂತಲ್ಲ. ಈಗ ಮುಸ್ಲಿಮ್ಸ್ ಮೇಲೆ ಏನೋ ಜಗಳ ಬಂತು, ಪಾಕಿಸ್ತಾನದಲ್ಲಿ ಏನೋ ಬಂತು, ತಗೋ ಈಗ ಬರೀ ಕೈಯ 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 ಅಂತ ಅವ್ರ ಮೇಲೆ, ಅವ್ರನ್ನೆಲ್ಲೂ ಬಾಳ್ಗೊಡ್ಸಲ್ಲ, ಅವ್ರನ್ನ ಅವಮಾನ ಮಾಡೋದು, ಆ ರೀತಿ ಅವಮಾನ ಮಾಡ್ತಾ ಇದ್ದೀರಾ ತಿಳ್ಕೊಳ್ಳಿ ಪಕ್ಕಾ. ನೆಕ್ಸ್ಟು ನೀವು ಯಾರನ್ನ ಅಲ್ಲಿ ಬೀದಿಯಲ್ಲಿ ನೀವು ಅವಮಾನ ಮಾಡಿದ್ದೀರೋ ಅಂತ ದುಷ್ಕರ್ಮಕ್ಕೆ ನಿಮಗೆ ಆ ಕ್ಯಾಸ್ಟ್ ಹುಡುಗ ಹುಡುಗರೇ ನೀವು ಬಲಾತ್ಕಾರವಾಗಿ ನೀವು ಜಗಳ ಮಾಡ್ತಾ ಇದ್ದೀರಲ್ಲ, ನಾನು ಕೆಲವು ವಿಡಿಯೋಗಳು ನೋಡ್ತಾ ಇದ್ದೀನಿ. ನೀ ಈ ದುಷ್ಕೃತ್ಯಗೆ ಅತಿಯಾದ ಲವ್ ಮ್ಯಾರೇಜ್ಗಳು ಆಗ್ತಿರೋದೇ ಅತಿಯಾದ ಅವಮಾನಗಳಿಂದ. ನೀವು ಅವ ಇವತ್ತು ಅವಮಾನ ಮಾಡಿರ್ತೀರಾ, ಅವರು ತುಂಬ ನೊ ನೊಂದಿರ್ತಾರೆ ಅಂತ ತಿಳ್ಕೊಳ್ಳಿ. ಅದೇ ಕ್ಯಾಸ್ಟ್ನವರು ನೀವು ಬಜಾರಿಗಿಳಿದು ಗೌರವದಿಂದ ಅವಮಾನ ಮಾಡಿದ್ರೆ ಗೌರವ ಸ್ಥಾನದ ಕುಲದವರು ನಿಮಗೆ ಲವ್ ಮ್ಯಾರೇಜ್ ಆಗಿ ನಿಮ್ಮ ಮನೆಗೆ ಬರ್ತಾರೆ. ಮಗಳಾಗ್ಬೋದು, ಮಗಳು ಗೊತ್ತಿಲ್ಲದೆ ಮಾಡಿದ್ರೆ ಮಗಳಿಗಾಗುತ್ತೆ, ಗೊತ್ತಿದ್ದು ಮಾಡಿದ್ರೆ ಮಗನಿಗೆ ಬರುತ್ತದು. ಈ ಕರ್ಮಗಳು ಈ ರೀತಿನೇ ಬರೋದು. ಇದನ್ನ ನೆನ್ಪಿಟ್ಕೊಂಡು ಪಾಲಿಸಿ. ಅದು ನೀವು ಅತಿಯಾಗಿ ಅವಮಾನ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ. ಲವ್ ಮ್ಯಾರೇಜು ನಿಮ್ಮ ಜೀವನದಲ್ಲಿ ಎಂಟ್ರಿ ಕೊಡ್ತಾ ಇದೆ ಅಂತ ತಿಳ್ಕೊಳ್ಳಿ. ಯಾವತ್ತು ಯಾರನ್ನು ಮನಸ್ಸನ್ನ ನೋಯಿಸಬಾರ್ದು ಅಂತಾನೆ ಹೇಳಿರೋದು.
ಅದನ್ನ ಹೇಳಕ್ಕೆ ಅಂತ ಒಂದು ರೀತಿ ಇದೆ, ನೀತಿ ಇದೆ, ಆ ಮಾರ್ಗದಲ್ಲೇ ನೀವು ಹೋಗಿ ಅಂತ. ಅದು ಭಗವಂತನಿಗೆ ಸಮರ್ಪಣೆ ಮಾಡೇ ನಾವು ಮಾಡೋದ್ರಿಂದ ಯಾವ ದೋಷನೂ ತಗಲಲ್ಲ. ಇಲ್ಲಿ ಯುದ್ಧದಲ್ಲಿ ಹೋಗ್ತಿದಾರೆ, ಜೈ ಭಾರತ್ ಮಾತಾ ಅಂತ ಹೇಳಿ, ಜೈ ಭದ್ರಕಾಳಿ ಹೆಸರು ಹೇಳು, ಇಲ್ಲ ದುರ್ಗಾ ಮಾತಾ ಅಂತ ಹೇಳ್ಬಿಟ್ಟು ಅಲ್ಲಿ ಯುದ್ಧ ಮಾಡ್ತಾ ಇದಾರೆ. ಆಗ್ಲಿಕ್ಕೆ ನಮ್ಮ ನಾಡು ಕಾಯೋ ಮಿಲ್ಟ್ರಿ ಅವರು ಅವರು ಆ ರೀತಿ ಸಮರ್ಪಣೆ ಭಾವದಿಂದ ಮಾಡೋದ್ರಿಂದ ಅದು ಭಾರತ ಮಾತೆಗೆ ಅಂದ್ರೆ ಆ ಭಾರತ ಮಾತೆ ಅದನ್ನ ಸಹಿಸ್ಕೊಂಡು ಮಳೆ ರೂಪವಾಗಿ ಗುಡುಗು ರೂಪದಲ್ಲಿ ನಮಗೆ ಅದನ್ನ ರೆಸ್ಪಾನ್ಸ್ ಮಾಡ್ತಾಳೆ. ಅವರು ನಾನೇ ಅವನ ಮೇಲೆ ಶತ್ರು, ನಾನು ಶತ್ರು ಅವನು ಅಂತ ತಿಳ್ಕೊಂಡು ಯಾರು ಯುದ್ಧ ಮಾಡಲ್ಲ. ಆ ಮುಸ್ಲಿಮ್ಸ್ ಅವನು ಅಷ್ಟೇನೆ, ಅವನು ಅದೇ ರೀತಿ ಮಾಡೋದು. ಯಾಕಂದ್ರೆ ಅವನು ಅವನಲ್ಲಿ ಬೆಳೆಯೋಕೆ ಆ ರಾಜ್ಯದಲ್ಲಿ ಆಗೋ ಅನ್ಯಾಯನೇ ಕಾರಣ ಆಗುತ್ತೆ ರೀ. ಆ ಒಂದು ಸತ್ಯನ ತಿಳಿದು ನಾವು ಮುಂದುವರಿಬೇಕೇ ಹೊರತು ಸ್ವಯಂ ಸ್ವಯಂ ನಮ್ಮ ದ್ವೇಷ, ನೀನು ಎಷ್ಟು ದಿವಸ ಇರ್ತೀಯ, ಎಷ್ಟು ದಿವಸ ಅರ್ಚಾಡ್ತೀಯ. ಈಗ ಒಂದತ್ರ ಒಂದು ಒಂದು ಜಾಗದಲ್ಲಿ ನೀನು ವಿರೋಧಿಸ್ಬೋದು. ಇಡೀ ಪ್ರಪಂಚದಾದ್ಯಂತ ನಡೀತಾ ಇದೆ ಅಂದ್ರೆ ಯಥಾ ರಾಜ ತಥಾ ಪ್ರಜಾ ಅಂತ ಅಲ್ಲಿ ಏನು ಬ ರಾಜ್ಯದಲ್ಲಿ ನಡೆಯುತ್ತೋ ಪ್ರಜೆಗಳಿಗೆ ಅದು ಮನಸ್ಸಿನ ಕರ್ಮದ ಅನುಸಾರವಾಗಿ ಬರ್ತಾ ಇರೋದಿದೆ ಇದೆಲ್ಲ. ಅದಕ್ಕೆ ದೇವ್ರೇ ಅಂತ ಹೇಳ್ಬಿಟ್ಟು ಪೂಜೆ ಜಪ ಭಜನೆ ಮಾಡ್ಬೇಕೇ ಹೊರತು ಕ್ರಿಶ್ಚಿಯನ್ ಹೋಗ್ಬಿಟ್ಟು ಮನೆ ಮನೆಗೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ನಾವ್ ಹಿಂದೂಗಳಾಗ್ಬಿಟ್ಟು ನಾವೇನ್ರಿ ಮಾಡ್ತಾ ಇದೀವಿ? ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕೇ ಹೊರತು ಒಬ್ರನ್ನೊಬ್ರು ದ್ವೇಷ ದ್ವೇಷಿಸ್ಕೊಂಡಿದ್ರೆ ದ್ವೇಷಕ್ಕೆ ದ್ವೇಷನೇ ಮುಂದುವರಿಯುತ್ತೆ ಹೊರತು ಅಲ್ಲಿ ಪ್ರೀತಿ ಮುಂದುವರಿಯಲ್ಲ. ಈ ರೀತಿ ಮಾಡಬಾರ್ದು ಅಂತ ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಬೇಕು. ಅವಮಾನ ಮಾಡೋದು, ಎಳೆಯೋದು, ಒಡೆಯೋದು, ಅವ್ರಿಗೆ ಮನಸಾ ಇಚ್ಛೆ ಮಾಡೋದು, ಈ ರೀತಿ ಅದನ್ನ ತಪ್ಪು ಅನ್ನಿಸ್ತಾ ಇದೆ ನನಗೆ, ತಪ್ಪು ಅನಿಸುತ್ತೆ. ಅದು ಮಾಡಲೇಬಾರ್ದು ಯಾರನ್ನು. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾದಿ ಭವಂತು.